Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ಚಂದ್ರಕಾಂತ್ ಮೇತ್ರೆ
ಎಲ್ಲಿಂದ ಬಂದಿದ್ದೀರಾ ಸರ್?
ಫ್ರಮ್ ಬಸವ ಕಲ್ಯಾಣ್, ಬೀದರ್ ಡಿಸ್ಟಿಕ್. ಸುಮಾರು 800 ಕಿಲೋಮೀಟರ್.
ಏನ್ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಒಂದು ಹಾಸ್ಪಿಟಲ್ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ.
ಏನ್ ಮಾಡ್ಕೊಂಡಿದ್ದೀರಾ?
ನಾವು ಅಗ್ರಿಕಲ್ಚರ್ ವಿತ್ ಸೋಷಲ್ ವರ್ಕ್.
ಕನ್ನಡ ಚಿತ್ರಗಳನ್ನೆಲ್ಲ ನೋಡ್ತೀರಾ ಸರ್?
ಹಾಂ, ನೋಡ್ತಾ ಇರ್ತೀವಿ.
ಯಾರಿಷ್ಟ ನಿಮಗೆ?
ದರ್ಶನ್ ಅಭಿನೇತರು ಭಾಳಷ್ಟು ಜನ ಇರ್ತಾರೆ.
ದರ್ಶನ್ ಫಿಲಮ್ ಎಲ್ಲ ನೋಡಿದ್ದೀರಾ?
ಹಾಂ, ನೋಡಿದ್ದೇವೆ,
ಸರ್, ಏನ್ ಅನ್ಸುತ್ತೆ ಸರ್ ಅವ್ರ ಬಗ್ಗೆ? ಇವಾಗ ಆಗಿರೋ ಕೇಸ್ಗಳೆಲ್ಲ ಕೇಳಿದಿರಾ ಅನ್ಸುತ್ತೆ?
ಕೇಳಿದ್ದೀವಿ. ದರ್ಶನ್ ಅವರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಅಭಿಮಾನಿಗಳಿದಾವ, ತುಂಬ ಬಡ ಜನರಿಗೆ ಸಹಾಯ ಮಾಡ್ತಾ ಇದ್ದಾರೆ.
ಹೌದು
ಹಿಂದೆ ಭಾಳ ಸಹಾಯ ಮಾಡಿದ್ದಾರೆ.
ಹೌದು ಸರ್,
ಬಟ್ ಯಾವ ಕಾರಣದಿಂದ ಈ ಥರ ಮಾಡಿದಾರ ಗೊತ್ತಿಲ್ಲ ನಮ್ಗೆ. ಬಟ್ ಅದು ಏನು ಇನ್ಸಿಡೆಂಟು ಈಗ ಚಾರ್ಜ್ ಶೀಟ್ ನೋಡಿದ್ರೆ, TV ನೋಡಿದ್ರೆ ಗೊತ್ತಿದು. ಈಗ ಒಳ್ಳೆ ಮನುಷ್ಯಾಗ ಒಳ್ಳೆ ದಿನ ಬರಬೇಕು. ಬಟ್ ಅವ್ರೇನು ಈಗ ಚಾರ್ಜ್ ಶೀಟದಲ್ಲಿ ಏನೇನು ಮೆನ್ಷನ್ ಮಾಡಿದ್ದಾರೆ, ಅವ್ರು ಮಾಡ್ಯಾರ ಅಥವಾ ಇಲ್ವಾ ಅವರಿಗೆ ಗೊತ್ತು, ಆ ಚಾರ್ಜ್ ಶೀಟ್ ಹಾಕಿದವ್ರಿಗೆ ಗೊತ್ತು.
ಹೌದು
ಬಟ್ ನಾವು ಸಾಮಾನ್ಯ ಜನರು, ನಮಗದ್ರ ಬಗ್ಗೆ ಏನು ಇದು ಇಲ್ವಾ.
ಸರ್. ನೀವು ಚಾರ್ಜ್ ಶೀಟ್ ಎಲ್ಲ ನೋಡಿದಾಗ ಕೆಲವೊಂದು ಫೋಟೋಸ್ ಆಗಿರ್ಬೋದು ಎಲ್ಲಾನು ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅವಾಗ ದರ್ಶನ್ ಅವ್ರ ಫೋಟೋನು ಕಾಣಿಸ್ಕೊಂಡಿದೆ ತುಂಬಾ ಕಡೆ.
ಹಾಂ, ತುಂಬ ಕಡೆ ಕಾಣಿಸಿದೆ. ಬಟ್ ದರ್ಶನ್ ಅವ್ರು ಆ ಥರ ಮಾಡ್ತಾರಂತ ಹೇಳಿ ನಾವು ಯಾವಾಗ ಭಾವಿಸಿಲ್ಲ. ಈ ಥರ ಮಾಡಿದರೆ ಏನು ಅವರು
ಅವರು ಕೆಟ್ಟ ಕೆಟ್ಟ ಮೆಸೇಜ್ ಆ ಕಡೆಯಿಂದ ಬಂದಿದ್ದಕ್ಕೆ ಈ ತರ ಮಾಡಿದಾರೆ ಅನ್ನೋ ನ್ಯೂಸ್ ಇರುವಂತದ್ದು.
ಹಾಂ, ಇಲ್ಲ, ಇನ್ನೊಂದೇನು ಯಾರು ಈಗ ಅವ್ರೇನು ಮೆಸೇಜನ್ನು ಅಮ್ಮಗೇನು ಹಾಕಿದ್ರು, ಆ ಮೆಸೇಜ್ ನೋಡಿ ಅವ್ರು ಯಾರಾದ್ರೂ ನಾವಾಗಲಿ ಇನ್ನೋರಾಗಲಿ ಯಾರಿಗಾದ್ರೂ ಒಂದು ಹೆಣ್ಮಗಳು ಈ ಥರ ಲೈಂಗಿಕವಾಗಿ ಕಿರುಕುಳ ಕೊಡೋದು ಅಥವಾ ಅಶ್ಲೀಲ ಇದು ಹಾಕುವುದು ಅದು ತಪ್ಪು.
ಹೌದು, ಹಾ,
ಆ ಬಗ್ಗೆ ಏನು ಹಾಕಿದ್ದಾರೆ ಅದೇ ಏನಾದರೂ ಅದರಲ್ಲಿ ಕೋಪದಲ್ಲಿ ಬಂದು ಏನಾದರೂ ಸುಮ್ಮನೆ ಭಯ ಹಾಕೋಕ್ಕೋಸ್ಕರ ಏನೋ ಮಾಡಿದ್ದಾರೆ, ಆಕಸ್ಮಿಕ ಹಂಗೆ ಆಗ್ಬಿಟ್ಟಿರ್ಬೋದು.
ಅವ್ರು ಮಾಡಿಲ್ಲ ಅಂತ ನೀವು ಹೇಳ್ತಿದ್ದೀರಾ?
ಹಂಗ ಅವರಿಗೆ ಕೊಲೆ ಮಾಡ್ಬೇಕಂತ ಭಾವಿಸಂತೂ ಮಾಡಿಲ್ಲ, ಇದು ನಮಗೆ ಅನ್ನಿಸ್ತದೆ. ಮತ್ತೆ
ಸರ್, ಇನ್ನೊಂದು ನೀವು ನೋಡ್ತಾ ಇರ್ಬೋದು, ರೇಣುಕಾಸ್ವಾಮಿಯವರು ಕೊಲೆ, ರೇಣುಕಾಸ್ವಾಮಿಯವ್ರು ಮಾಡಿದಂಥ ಮೆಸೇಜು ಕೆಲವೊಂದು ರೀತಿ ಈಗ ನಮ್ಮ ದೇಶದಲ್ಲಿ ಆಗ್ತಾ ಇರೋ ರೇಪ್ಗಳಾಗಿರ್ಬೋದು, ಇದ್ರ ಬಗ್ಗೆ
ಹೌದು,
ವುಮೆನ್ ಹರಾಸ್ಮೆಂಟ್ ಆಗಿರ್ಬೋದು.
ಹರಾಸ್ಮೆಂಟ್ ಆಗಿರ್ಬೋದು, ಇದೆಲ್ಲ ನೋಡ್ತಿದ್ರೆ ಸರ್, ಸೋಷಿಯಲ್ ಮೀಡಿಯಾದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಸೋಷಿಯಲ್ ಮೀಡಿಯಾದ ಬಗ್ಗೆ ಏನೇ ಹೆಣ್ಮಕ್ಳಂದರೆ ನಮ್ಮಲ್ಲಿ ನಮ್ಮದು ಭಾರತ ದೇಶದಲ್ಲಿ ಹೆಣ್ಮಗಳಂದರೆ ಒಂದು ದೇವಿ ಸ್ವರೂಪ. ಹೆಣ್ಮಗಳ ಮೇಲೆ ಕೆಟ್ಟ ವಿಚಾರ, ಕೆಟ್ಟ ಭಾವನೆ, ಕೆಟ್ಟ ದೃಷ್ಟಿ ಇಡುವುದು ಭಾಳ ತಪ್ಪು. ಅವರು ಏನಾದರೂ ಆ ರೀತಿ ತಿಳ್ಕೊಂಡು ಅವರು ರೇಣುಕಾಚಾರ್ಯವರು ಮಾಡಿರ್ಬೋದು. ಅವ್ರು ಅದೇ ಒಂದು ಸ್ವಲ್ಪ ಅವ್ರಿಗೆ ಏನಾದರೂ ಒಳ್ಳೆ ರೀತಿ ಅವ್ರಿಗೆ ಪಾಠ ಹೇಳ್ಬೇಕಂತ ಹೇಳಿದ್ರೆ ಏನಾರ ಮಾಡಕ್ಕೆ ಹೋಗಿದ್ದಾರೆ, ಆಕಸ್ಮಿಕವಾಗಿ ಆ ರೀತಿ ಆಗಿರ್ಬೋದು. ನಮ್ದು ಅಭಿಪ್ರಾಯ ಇದು. ಅದಂತೂ ನಮ್ಮ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಹೆಣ್ಮಗಳಂದರೆ ನಮಗೆ ದೇವಿ ಸ್ವರೂಪ, ತಾಯಿ ಸ್ವರೂಪ. ಯಾರೇ ಇರ್ಲಿಕ್ಕಿ, ಮಗಳಿರಲಿ, ಇನ್ನೊಬ್ಬರ ಮಗಳಿರಲಿ, ನಮ್ಮ ಮಗಳಿರಲಿ, ಆಕಿ ತಾಯಿ. ಆಕಿನ ಬಗ್ಗೆ ಗೌರವ ಇಟ್ಕೋಬೇಕು, ಹೆಣ್ಮಕ್ಳ ಬಗ್ಗೆ ಗೌರವ ಇಡಬೇಕು, ಒಳ್ಳೆ ರೀತಿ ನಡ್ಕೋಬೇಕು ಹೆಣ್ಮಕ್ಳ ಬಗ್ಗೆ. ಇದು ನಮ್ಮದು ಅಭಿಪ್ರಾಯ.
ಸರ್, ದರ್ಶನ್ ಹೊರಗೆ ಬರ್ತಾರಾ?
ಬರ್ಬೋದು, ದರ್ಶನ್ ಬರ್ಬೇಕು.
ಬೇಲ್ ಕೂಡ ಅಪ್ಲೈ ಮಾಡಂಗಿಲ್ಲ ಅಂತ ಹೇಳಿದ್ದಾರೆ.
ಯಾಕಂದರೆ ಬೇಲ್ ಅಪ್ಲೈ ಮಾಡ್ತಾರೆ, ಅದೇ ಈಗ ಅವರು ಇದು ಮಾಡ್ಬೋದು, ಚಾರ್ಜ್ ಶೀಟ್ ಸಲ್ಲಿಸಿದ ಬಳಕ ಅವರು ದರ್ಶನ್ ಅವರು ಕಡೆಯಿಂದ ಲಾಯರು ಯಾರಾದರೂ ಅವರು ಇದು ಮಾಡ್ಬೋದು, ಹೊರಗೆ ಬರ್ಬೇಕು ಅವರು, ಪಾಪ ಒಳ್ಳೆಯವರು.
ಚಾರ್ಜ್ ಶೀಟ್ ಇವಾಗ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಾರೆ, ರಾಜಾತಿಥ್ಯ ಸಿಕ್ತಿತ್ತು ಅಂತ ಕೂಡ ಹೇಳಿ.
ಅದ್ರ ಬಗ್ಗೆ ಏನು ಫೋಟೋಗಳು ಅದು ಇದು ಕೊಟ್ಟಿದ್ರು, ಅದು ಏನು ಅವ್ರಿಗೋಸ್ಕರ ಏನಾದರೂ ಸಾಕ್ಷಿ ನಾಶ ಮಾಡ್ತಾರೆ ಅದು ಇದು ಹಿಡಿದು ತಿಳ್ಕೊಂಡು ಬಳ್ಳಾರಿಗೆ ಶಿಫ್ಟ್ ಮಾಡಿದ್ದಾರೆ ಅವರು.
ಹೌದು ಸರ್, ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಏನಾದರೂ ಎಫೆಕ್ಟ್ ಆಗುತ್ತಾ ಸರ್?
ತೊಂದರೆ
ಹೊಡ್ತಾ ಬೀಳ್ತದೆ, ಖಂಡಿತ ಬೀಳ್ತದೆ.
ಅಂದರೆ ದರ್ಶನ್ ಸರ್ ಇಲ್ಲದೆ ಕನ್ನಡ
ಒಂದು ಒಳ್ಳೆ ಆ್ಯಕ್ಟ್ರು ದರ್ಶನ್, ಒಬ್ಬರು ಒಳ್ಳೆ ಆ್ಯಕ್ಟ್ರು, ಒಳ್ಳೆ ಸ್ವಭಾವ ಅವ್ರದ್ದು, ಭಾಳ ಜನರಿಗೆ ಹೆಲ್ಪ್ ಮಾಡಿದ್ದಾರೆ, ನಾವು ಕೂಡ ನೋಡಿದ್ದೇವೆ.
ಹೌದು.
ಸರ್ ಅವ್ರು ಇಲ್ಲ ಅಂದರೆ ಕನ್ನಡ ಚಿತ್ರರಂಗ ಬೆಳವಣಿಗೆ ಇಲ್ಲ ಅಂತೀರಾ?
ಇಲ್ಲ, ಅವರು ಕನ್ನಡ ಚಿತ್ರರಂಗಕ್ಕೆ ಭಾಳ ದೊಡ್ಡ ಆಘಾತ ಆಗಬಹುದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ. ಇಂಥ ಆ್ಯಕ್ಟರ್ಸ್ಗಳ ಮೇಲೆ ಈ ರೀತಿ ಆದ ಬಳಕ ಏನೋ ಆಗಿದೆ, ಬಟ್ ಆ ರೀತಿ ಅವ್ರು ಮಾಡ್ಬೇಕಂತ ಮಾಡಿಲ್ಲ, ಹಿಂಗೆ ನಮಗೆ ಅನಿಸ್ತದೆ.
Okay sir, thank you.
Okay sir, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.